ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿ ಎಪಿಸೋಡನ್ನು ಕೊಡ್ತಾಯಿದ್ದೀವಿ.
ಮುಟ್ಟಿದ ಮುನಿ ಅಲ್ಲ ಸರ್?
ಸ್ನೇಹಿತರೆ, ಇದು ದೊಡ್ಡನೆ ಸೊಪ್ಪು ಅಂತಾರೆ ನೋಡಿ, ಇದು ದೊಡ್ಡನೆ ಸೊಪ್ಪು ಅಂತಾರೆ ಇದನ್ನು. ಇದಕ್ಕಿಂತ ಇದು ನಾಟಿ, ಇದು ವೈಲ್ಡ್, ಇದು ನಾಟಿ. ಇದು ಇದ್ರ ಹಾಲು ನಾವು ಕಣ್ಣಿಗೆ ಏನಾದ್ರು ಏಟಾದಾಗ, ಕಣ್ಣಲ್ಲಿ ಏನಾದ್ರು ತೊಂದರೆ ಇದ್ದಾಗ ಈ ಹಾಲು ಡೈಲಿ ಹಚ್ಕೊತ ಬಂದರೆ ಅದು ನಿವಾರಣೆ ಆಗುತ್ತೆ. ಅಲ್ಲದೇ ಒಂದು ಸೊಪ್ಪು ಕಿತ್ಕೊಂಡೋಗಿ ಚೆನ್ನಾಗಿ ಅರ್ದು ಬಿಟ್ಟು ಆ ಕ ಮಲಗುವಾಗ ರಾತ್ರಿ ರೆಪ್ಪೆ ಮೇಲೆ ಹಾಕ್ಕೊಂಡು ಮಲ್ಕೊಂಡ್ರೆ ಕಣ್ಣಲ್ಲಿರುವಂತಹ ಯಾವುದೇ ಸಮಸ್ಯೆ ತೆಗೆದುಬಿಡ್ತದೆ. ಅದಕ್ಕಿಂತ ಇದಕ್ಕಿಂತ ಎಫೆಕ್ಟು ಇದು ಸೊಪ್ಪು. ಇದು ಇದು ವೈಲ್ಡ್ ದೊಡ್ಡನೆ ಸೊಪ್ಪಿದು. ಇದನ್ನು ಸಾಮಾನ್ಯ ಸಿಕ್ಕಲ್ಲ, ಸಿಕ್ಕಿದ್ರೆ ಬಿಡಬೇಡ್ರಿ. ಇದು ಸಹ ಸಹ ಅಷ್ಟೇ, ಕಣ್ಣಿಗೆ ಸಂಬಂಧಪಟ್ಟ ಕಾಯಿಲೆಗಳೇನೇ ಇರಲಿ ಅದು ತೆಗೆಸೋಕೆ ತೆಗಿದೆ, ಅದು ಇದಕ್ಕಿಂತ ಜಾಸ್ತಿನೂ ತೆಗಿತದೆ. ಆದ್ದರಿಂದ ದಯವಿಟ್ಟು ಈ ಸೊಪ್ಪನ್ನು ಸೇಮ್ ಹಾಲು ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ ಪರಮೇಶ್ ಬಂದ್ರಪ್ಪ. ಹಾಂ, ಬಿಲ್ ಬರುತ್ತೆ.
ಆದರೆ ನಾವೇನು ಮಾಡಬೇಕು, ಈ ಸೊಪ್ಪನ್ನು ಒಂದಷ್ಟು ಕಿತ್ಕೊಂಡೋಗಿ ಚೆನ್ನಾಗಿ ತೊಳೆದುಬಿಟ್ಟು ಇದನ್ನು ಕಣ್ಣಿಗೆ ಹಾಕ್ಕೊತ ಬಂದರೆ ಅರೆದು ಆ ಕಣ್ಣಲ್ಲಿರುವಂತಹ ಯಾವುದೇ ಅಂಶ ಇರಲಿ, ಅಂದರೆ ಕೆಟ್ಟದ್ದಾಗಲಿ ಪೊರೆ ಆಗಲಿ, ಇದೆಲ್ಲ ತೆಗೆಯೋ ಶಕ್ತಿ ಇದಕ್ಕಿದೆ. ನಮಸ್ಕಾರ. ಅದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ. ನಮಸ್ಕಾರ ಸ್ನೇಹಿತರೆ.